Hi friends, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ದೇಶದಲ್ಲಿ ಚುನಾವಣೆ ನಡೀತಿರೋ ಟೈಮ್ನಲ್ಲೇ ಮೋದಿ ಸರ್ಕಾರ ಮಹತ್ವದ ನಿರ್ಧಾರವೊಂದನ್ನು ತಗೊಂಡಿದೆ. ಮಿಡಲ್ ಈಸ್ಟ್ನಲ್ಲಿ ಒಂದ್ ಕಡೆ ಉದ್ವಿಗ್ನತೆ, ಇನ್ನೊಂದ್ ಕಡೆ ಚೀನಾ ಪಾಕ್ಗಳ ರೊಮ್ಯಾನ್ಸ್ ನಡುವೆ ಭಾರತ ಒಂದು ಕಾಲನ್ನ ಮಿಡಲ್ ಈಸ್ಟ್ನಲ್ಲಿ ಗಟ್ಟಿಯಾಗಿ ಊರ್ಬಿಟ್ಟಿದೆ. ಈ ಹಿಂದೆ ಇರಾನ್ನ ಚಬಹಾರ್ ಬಂದರಿನ ಒಂದು ಟರ್ಮಿನಲ್ ಅನ್ನ ಮಾತ್ರ ಭಾರತ ಡೆವಲಪ್ ಮಾಡ್ತಾ ಇತ್ತು. ಆದರೆ ಈಗ ಇಡೀ ಬಂದರನ್ನೇ ಮ್ಯಾನೇಜ್ ಮಾಡೋ ದೊಡ್ಡ ಒಪ್ಪಂದವನ್ನ ಭಾರತ ಮಾಡಿಕೊಂಡಿದೆ. ಈ ಒಪ್ಪಂದದಿಂದ ಭಾರತಕ್ಕಾಗೋ ಲಾಭ ಆದರೂ ಏನು? ಪಾಕ್ ಪೂರ್ವದಲ್ಲೇನೋ ನಾವಿದ್ದೀವಿ, ಪಶ್ಚಿಮದಲ್ಲೂ ಕೂತ್ಕೊಂಡು ಈಗ ಹೇಗೆ ಪಾಕ್ ಹಾಗೂ ಚೀನಾಗಳ ಆಟವನ್ನ ಅಡಿಮೇಲು ಮಾಡಬಹುದು, ಅದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇರಾನ್ ಜೊತೆ ಮಹತ್ವದ ಒಪ್ಪಂದ. ಸ್ನೇಹಿತರೆ, ಇಸ್ರೇಲ್ ಹಮಸ್ಗಳು ನೇರವಾಗಿ ಯುದ್ಧ ಭೂಮಿಯಲ್ಲಿ ಬಡಿದಾಡ್ತಾ ಇದ್ದಾರೆ. ಹಮಸ್ ಇರಾನ್ನ ಪ್ರಾಕ್ಸಿ ಇರ್ಬೋದು, ಆದರೆ ಕಳೆದ ತಿಂಗಳ ಒಂದೆರಡು ನೇರ ದಾಳಿಗಳನ್ನ ಬಿಟ್ಟರೆ ಇಸ್ರೇಲ್ ಇರಾನ್ ಸಿಚುವೇಶನ್ ಸದ್ಯಕ್ಕೆ ಅಷ್ಟು ಎಸ್ಕಲೇಟ್ ಆಗಿಲ್ಲ. ಈಗಿನ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದ ತರ ಇದೆ. ಎರಡು ದೇಶಗಳು ಬುಸುಗುಡ್ತಿವೆ ಅಷ್ಟೇ, ಹೊಗೆ ಮಾತ್ರ ಏಳ್ತಾ ಇದೆ, ಬೆಂಕಿ ಜೋರಾಗಿ ಹತ್ಕೊಳ್ತಾ ಇಲ್ಲ. ಆದರೆ ಭಾರತಕ್ಕೆ ಎರಡೂ ದೇಶಗಳೊಂದಿಗೆ ಸಂಬಂಧ ಚೆನ್ನಾಗಿದೆ. ಇತ್ತೀಚೆಗಷ್ಟೇ ಇಸ್ರೇಲ್ಗೆ ಕಟ್ಟಡ ನಿರ್ಮಾಣ ಕೆಲಸಕ್ಕೆ ಭಾರತೀಯರನ್ನ ಕಳಿಸೋ ಒಪ್ಪಂದ ಆಗಿತ್ತು. ಈಗ ಇರಾನ್ನ Chabahar Port ಅನ್ನ 10 ವರ್ಷಗಳ ಕಾಲ ಮ್ಯಾನೇಜ್ ಮಾಡೋ ದೊಡ್ಡ ಒಪ್ಪಂದವನ್ನ ಭಾರತ ಮಾಡಿಕೊಂಡಿದೆ. ಮಿಡಲ್ ಈಸ್ಟ್ನಲ್ಲಿ 10 ವರ್ಷ ರಾಜ್ಯಭಾರ. ಸ್ನೇಹಿತರೆ, 2003ರಿಂದಲೇ ಅಂದ್ರೆ ವಾಜಪೇಯಿ ಅವಧಿಯಲ್ಲೇ ಚಬಹಾರ್ ಬಂದರಿನ ಅಭಿವೃದ್ಧಿ ಬಗ್ಗೆ ಭಾರತ ಇರಾನ್ಗಳ ಮಧ್ಯೆ ಮಾತುಕತೆ ಶುರುವಾಗಿತ್ತು. 2013ರಲ್ಲಿ ಭಾರತ ಸುಮಾರು $100 ಮಿಲಿಯನ್ ಅಂದರೆ ಸುಮಾರು 830 ಕೋಟಿ ರೂಪಾಯಿಯನ್ನ ಬಂದರಿನ ಮೇಲೆ ಹೂಡಿಕೆ ಮಾಡೋಕೆ ಕಮಿಟ್ ಆಗಿತ್ತು. 2016ರಲ್ಲಿ PM Modi ಇರಾನ್ಗೆ ಭೇಟಿ ನೀಡಿದಾಗ ಚಬಹಾರ್ ಬಂದರಿನ ಒಪ್ಪಂದಕ್ಕೆ ಸೈನ್ ಹಾಕಿದ್ರು. ನಂತರ 2018ರಲ್ಲಿ ಆಗಿನ ಇರಾನ್ ಅಧ್ಯಕ್ಷ ಹಸನ್ ರೌಹಾನಿ ಭಾರತಕ್ಕೆ ಬಂದಿದ್ದಾಗ ಬಂದರು ಅಭಿವೃದ್ಧಿಯಲ್ಲಿ ಭಾರತ ಇನ್ನಷ್ಟು ಇನ್ವಾಲ್ವ್ ಆಗೋ ಬಗ್ಗೆ ಮಾತನಾಡಿದ್ರು. ಇನ್ನು ಕಳೆದ ಆಗಸ್ಟ್ನಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆದ ಬ್ರಿಕ್ಸ್ ಸಮಿಟ್, ನವೆಂಬರ್ನಲ್ಲಿ ಗಾಜಾ ಬಿಕ್ಕಟ್ಟಿನ ಬಗ್ಗೆ PM Modi Iran ಅಧ್ಯಕ್ಷ ಇಬ್ರಾಹಿಂ ರೈಸಿಯೊಂದಿಗೆ ಮಾತನಾಡಿದಾಗಲೂ ಕೂಡ ಈ ವಿಚಾರ ಹೈಲೈಟ್ ಆಗಿತ್ತು. 2016ರ ಒಪ್ಪಂದದ ಪ್ರಕಾರ ಸ್ನೇಹಿತರೆ, ಚಬಹಾರ್ ಬಂದರಿನ ಶಹೀದ್ ಬೆಹೆಸ್ತಿ ಟರ್ಮಿನಲ್ ಅನ್ನ ಮಾತ್ರ ಭಾರತ ಅಭಿವೃದ್ಧಿಪಡಿಸಿ ಬಳಸಿಕೊಳ್ಳೋಕೆ ಅವಕಾಶ ಸಿಕ್ಕಿತ್ತು. ಆಗಿನಿಂದ ಅಫ್ಘಾನಿಸ್ತಾನ ಹಾಗೂ ಮಧ್ಯ ಏಷ್ಯಾ ರಾಷ್ಟ್ರಗಳ ಜೊತೆಗಿನ ವ್ಯಾಪಾರಕ್ಕೆ ಬೂಸ್ಟ್ ಸಿಕ್ಕಿದೆ. ಆದರೆ ಈಗ ಹೊಸ 10 ವರ್ಷಗಳ ಅಗ್ರಿಮೆಂಟ್ ಪ್ರಕಾರ ಭಾರತಕ್ಕೆ ಇಡೀ ಚಬಹಾರ್ ಬಂದರನ್ನ ಆಪರೇಟ್ ಮಾಡೋ ಅವಕಾಶ ಸಿಗ್ತಾ ಇದೆ. ಜೊತೆಗೆ 10 ವರ್ಷಗಳ ನಂತರ ಈ ಒಪ್ಪಂದ ಆಟೋಮ್ಯಾಟಿಕ್ ಆಗಿ ರಿನ್ಯೂವಲ್ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಆಗಿರೋದಕ್ಕೆ ಚುನಾವಣೆ ಟೈಮ್ನಲ್ಲೂ ಬಂದರು, ಹಡಗು ಹಾಗೂ ಜಲಮಾರ್ಗಗಳ ಸಚಿವಾಲಯದ ರಾಜ್ಯ ಸಚಿವ Sarbananda Sonowal ಇರಾನ್ಗೆ ಭೇಟಿ ನೀಡಿದ್ದಾರೆ. ಈ ಮೂಲಕ ಚಬಹಾರ್ ಕಂಪ್ಲೀಟ್ ಆಗಿ ಭಾರತ ಮ್ಯಾನೇಜ್ ಮಾಡ್ತಿರೋ ಮೊದಲ ವಿದೇಶಿ ಬಂದರಾಗ್ತಾ ಇದೆ. CPECಗೆ ಕೌಂಟರ್. ಸ್ನೇಹಿತರೆ, ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಚೀನಾ ತನ್ನ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅನ್ನೋ ಹೆಸರಿನ ಮೂಲಕ POKಗೂ ಮೂಗನ್ನ ತೋರಿಸಿ ಪಾಕಿಸ್ತಾನದ ಮೇಲೆ ಬಿಲಿಯನ್ ಗಟ್ಟಲೆ ದುಡ್ಡನ್ನ ಸುರಿದಿದೆ. ಪಾಕಿಸ್ತಾನ ಚೀನಾ ಜೊತೆ ಸೇರ್ಕೊಂಡು ಭಾರಿ ಸಂಪರ್ಕ ಕ್ರಾಂತಿ, ವ್ಯಾಪಾರ ಕ್ರಾಂತಿ ಮಾಡ್ತೀವಿ ಅಂತ ಅನ್ಕೊಂಡು ಈಗ ಸಾಲ ಹಣದುಬ್ಬರದಲ್ಲಿ ಬೇಯ್ತಾ ಇದ್ದಾರೆ. ಜೊತೆಗೆ ಚಬಹಾರ್ನಿಂದ ಕೇವಲ 200 ಕಿಲೋಮೀಟರ್ ದೂರ ಇರೋ ತನ್ನ ಗ್ವಾದರ್ ಬಂದರ್ನ ನಿರ್ವಹಣೆಯನ್ನ ಚೀನಾ ಕೈಗೆ ಕೊಟ್ಟು ಕುತ್ಕೊಂಡಿದೆ ಪಾಕಿಸ್ತಾನ. ಈಗ ಕರಾಚಿ ಬಂದರನ್ನ ಬಳಸಿ ಹಿಂದೂ ಮಹಾಸಾಗರಕ್ಕೆ ಪ್ರವೇಶ ಪಡ್ಕೊಳ್ಳಿ ಅಂತ ಮಧ್ಯ ಏಷ್ಯಾದ ದೇಶಗಳ ಮನವೊಲಿಸೋಕೆ ಪಾಕ್ ಪ್ಲಾನ್ ಮಾಡಿದೆ. ಆದರೆ ಭಾರತ ಈ ಒಪ್ಪಂದದ ಮೂಲಕ ಪಾಕ್ ಹಾಗೂ ಚೈನಾ ಸ್ಟ್ರಾಟಜಿಗಳಿಗೆ ಎಳ್ಳು ನೀರು ಬಿಡೋ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಭಾರತ ಮ್ಯಾನೇಜ್ ಮಾಡ್ತಿರೋ ಪೋರ್ಟ್ ಇರುವಾಗ ಮಧ್ಯ ಏಷ್ಯಾ ದೇಶಗಳು ಪಾಕ್ ಆಫರ್ಗೆ ಕಿವಿ ಕೊಡೋ ಚಾನ್ಸಸ್ ಕಮ್ಮಿ. ಯಾಕಂದ್ರೆ ಭದ್ರತೆ ವಿಚಾರವಾಗಿ ಭಾರತ ಪಾಕ್ಗಿಂತ ಹಲವು ಹೆಜ್ಜೆ ಮುಂದೆ ಇದೆ. ಇನ್ನು ಪಾಕ್ ಬಂದರನ್ನ ಬಳಸಿಕೊಂಡು ಹಿಂದೂ ಮಹಾಸಾಗರಕ್ಕೆ ಲಗ್ಗೆ ಇಡೋ ಚೀನಾ ಪ್ಲಾನ್ಗೂ ಈ ಒಪ್ಪಂದ ದೊಡ್ಡ ಕೌಂಟರ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ಚೀನಾದ BRI ಪ್ಲಾನ್ಗೆ ಆಲ್ಟರ್ನೇಟಿವ್ ರೂಟ್ ಆಗಿ ಏಷ್ಯನ್ ದೇಶಗಳು ಚಬಹರ್ ಬಂದರನ್ನ ಬಳಸಬಹುದು. INSTCಗೆ power. International North South Trade Corridor ಅಥವಾ INSTC ಮೂಲಕ ಚಬಹಾರ್ ಬಂದರನ್ನ ಅಫ್ಘಾನಿಸ್ತಾನ, ಮಧ್ಯ ಏಷ್ಯಾ ಜೊತೆಗೆ ಕಂಪ್ಲೀಟ್ ಯುರೇಷಿಯನ್ ಪ್ರದೇಶಗಳ ಜೊತೆಗೆ ಕನೆಕ್ಟ್ ಮಾಡೋಕೆ ಭಾರತ ಪ್ಲಾನ್ ಮಾಡಿದೆ. INSTCಯಿಂದ ಭಾರತಕ್ಕೆ ಇರಾನ್ ಮೂಲಕ ರಷ್ಯಾಗೆ ಕನೆಕ್ಟಿವಿಟಿ ಸಿಗುತ್ತೆ. ಅದು ಅಲ್ಲದೆ ಬಹಳಷ್ಟು ಸಂಪನ್ಮೂಲ ಇರೋ ಲ್ಯಾಂಡ್ ಲಾಕ್ಡ್ ಕಂಟ್ರೀಸ್ ಆಗಿರೋ ಕಜಕಿಸ್ತಾನ್, ಉಜ್ಬೆಕಿಸ್ತಾನ್ಗಳು ಇರಾನ್ ಮೂಲಕ ಚಬಹಾರ್ ಬಂದರನ್ನು ಬಳಸೋಕೆ ಇಂಟ್ರೆಸ್ಟ್ ತೋರಿಸ್ತಾ ಇವೆ. ಮುಖ್ಯವಾಗಿ ಆ ದೇಶಗಳಿಗೆ ಭಾರತದ ಮಾರ್ಕೆಟ್ಗೆ ಇನ್ನಷ್ಟು ಈಸಿಯಾಗಿ ಆಕ್ಸೆಸ್ ಪಡೆಯೋಕೆ ಚಬಹಾರ್ ಬಂದರು ದೊಡ್ಡ ಹೆಬ್ಬಾಗಿಲಾಗುತ್ತೆ. ಜೊತೆಗೆ ಮಧ್ಯ ಏಷ್ಯಾ ಜೊತೆ ವ್ಯಾಪಾರ ಗಟ್ಟಿ ಮಾಡ್ಕೊಳ್ಳೋಕೆ ಬಯಸೋ ಭಾರತದ ವ್ಯಾಪಾರಿಗಳು, ಹೂಡಿಕೆದಾರರು ಇವರೆಲ್ಲರಿಗೂ ಇದರಿಂದ ಅನುಕೂಲ ಆಗುತ್ತೆ. ಮಧ್ಯ ಏಷ್ಯಾದ ದೇಶಗಳ ವ್ಯಾಪಾರಕ್ಕೆ ಚಬಹಾರ್ ಬಂದರು ಹೇಳಿ ಮಾಡಿಸಿರೋ ಹಾಗಿದೆ ಅಂತ ಭಾರತ ಮೊದಲಿಂದಲೂ ಹೇಳ್ತಾ ಬರ್ತಾ ಇದೆ. ಈ ಅರ್ಮೇನಿಯಾ ಕೂಡ INSTC ಮೂಲಕ ಚಬಹಾರ್ ಬಂದರಿನೊಂದಿಗೆ ಕನೆಕ್ಟ್ ಆಗೋಕೆ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಎಲ್ಲ ಕಾರಣಗಳಿಂದ ಭಾರತಕ್ಕೆ ಈ ಒಪ್ಪಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ಭಾರತದ ದೊಡ್ಡ ತೈಲ ಪೂರೈಕೆ ರಾಷ್ಟ್ರಗಳಾದ ಇರಾನ್ ಹಾಗೂ ರಷ್ಯಾ ಜೊತೆಗೆ ಉತ್ತಮ ಕನೆಕ್ಟಿವಿಟಿ ಸಿಗುತ್ತೆ. ಸೊ INSTC ಪ್ಲಾನ್ಗೆ ಚಬಹಾರ್ ಒಪ್ಪಂದ land mark agreement. Strategic advantage ಅಭಿವೃದ್ಧಿ.
ಸ್ನೇಹಿತರೆ, ಚಾಬಹಾರ್ ಬಂದರು ಒಮಾನ್ ಕೊಲ್ಲಿಯ ಅಂಚಿನಲ್ಲೇ ಇದೆ. ಇದು ಇರಾನ್ನ ಮೊದಲ ಡೀಪ್ ವಾಟರ್ ಪೋರ್ಟ್ ಕೂಡ ಹೌದು. ಇರಾನ್ ಹಾಗೂ ಭಾರತಗಳಿಗೆ ಈ ಬಂದರು ವ್ಯಾಪಾರದಷ್ಟೇ ಸ್ಟ್ರಾಟಜಿಕಲಿ ಕೂಡ ಇಂಪಾರ್ಟೆಂಟ್. ಯಾಕಂದ್ರೆ ಇರಾನ್ಗೆ ಪಾಶ್ಚಿಮಾತ್ಯ ದೇಶಗಳ ಸ್ಯಾಂಕ್ಷನ್ಸ್ ವಿರುದ್ಧ ಈ ಪೋರ್ಟ್ ಇಮ್ಯುನಿಟಿ ಕೊಡುತ್ತೆ. ಆ ದೇಶಗಳನ್ನು ಬಿಟ್ಟು ಉಳಿದ ದೇಶಗಳೊಂದಿಗೆ ಇರಾನ್ಗೆ ಒಳ್ಳೆ ಕನೆಕ್ಟಿವಿಟಿ ಸಿಗುತ್ತೆ. ಇನ್ನು ಒಮಾನ್ನ ರಸ್ ಅಲ್ ಹದ್ನಲ್ಲಿರೋ ಭಾರತದ ನೇವಲ್ ಬೇಸ್ಗೆ ಬಹಳ ಹತ್ತಿರ ಈ ಪೋರ್ಟ್ ಇದೆ. ಆ ಬೇಸ್ ಮೂಲಕ ಭಾರತ ಬಂದರಿನ ಮೇಲೆ ಕಣ್ಣಿಡ್ಬೋದು. ಬಂದರಿನ ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಆಗಲೇ ಹೇಳಿದ ಹಾಗೆ ಈ ಹಿಂದೆ ಭಾರತ ಶಾಹಿದ್ ಬೆಹೆಸ್ತಿ ಟರ್ಮಿನಲ್ ಅನ್ನ ಮಾತ್ರ, ಈ ಪೋರ್ಟ್ನಲ್ಲಿ ಒಂದು ಟರ್ಮಿನಲ್ ಮಾತ್ರ ಡೆವಲಪ್ ಮಾಡಿತ್ತು, ನಿರ್ವಹಿಸ್ತಾ ಇತ್ತು. ಈಗ ಶಹೀದ್ ಕಲಂಟಾರಿ ಪೋರ್ಟ್ಗೂ ಆಕ್ಸೆಸ್ ಸಿಗುತ್ತೆ. ಸದ್ಯ ಶಹೀದ್ ಬೆಹಸ್ತಿ ಪೋರ್ಟ್ನ ಅಭಿವೃದ್ಧಿಯ 4ನೇ ಹಂತ ಮುಗಿದ ಮೇಲೆ 32 ಜೆಟ್ಟಿಗಳ ಮೂಲಕ ವರ್ಷಕ್ಕೆ 82 ಮಿಲಿಯನ್ ಟನ್ ಸರಕನ್ನು ಭಾರತ ಮ್ಯಾನೇಜ್ ಮಾಡುತ್ತೆ. ಜೆಟ್ಟಿ ಅಂದರೆ ಬಸ್ ಸ್ಟಾಪ್ ಥರ ಹಡಗು ನಿಲ್ಲಿಸೋಕೆ ಮಾಡಿಕೊಳ್ಳೋ ಆರ್ಕ್ಗಳು. ಈ ಪೈಕಿ ಸದ್ಯ ಈ ಟರ್ಮಿನಲ್ನಲ್ಲಿ 16 ಮಲ್ಟಿಪರ್ಪಸ್ ಜೆಟ್ಟಿಗಳು, 10 ಕಂಟೈನರ್ ಜೆಟ್ಟಿಗಳು, ತೈಲ ಹಾಗೂ ಡ್ರೈ ಬಲ್ಕ್ ವಸ್ತುಗಳ ಹಡಗುಗಳಿಗೆ ತಲಾ 3 ಜೆಟ್ಟಿಗಳ ಡೆವಲಪ್ಮೆಂಟ್ ಮಾಡಲಾಗಿದೆ. ಭಾರತ ಈ ಟರ್ಮಿನಲ್ನಲ್ಲಿ 6 ಮೊಬೈಲ್ ಹಾರ್ಬರ್ ಕ್ರೇನ್ಗಳನ್ನು ನಿರ್ಮಿಸಿದೆ. ಏನು ಇಂಡಿಯನ್ ರೈಲ್ವೇಸ್ನ IRCON ಸಂಸ್ಥೆ ಚಬಹಾರ್ನಿಂದ ಜೆಹದಾನ್ವರೆಗೆ ಸುಮಾರು 750 ಕಿಲೋಮೀಟರ್ ಉದ್ದದ ರೈಲ್ವೆ ಪ್ರಾಜೆಕ್ಟ್ ಡೀಲ್ಗೆ ಸೈನ್ ಹಾಕಿದೆ. ಇದರಿಂದ ಬಂದರಿಗೆ ಇನ್ನಷ್ಟು ಕನೆಕ್ಟಿವಿಟಿ ಸಿಗುತ್ತೆ. ಚಬಹಾರ್ ವ್ಯಾಪಾರ ಹಾಗೂ ಸ್ಟ್ರಾಟಜಿಕಲಿ ಭಾರತಕ್ಕೆ ಮಿಡಲ್ ಈಸ್ಟ್ ಕನೆಕ್ಟಿವಿಟಿಯಲ್ಲಿ ಅಪ್ಪರ್ ಹ್ಯಾಂಡ್ ಕೊಡುತ್ತೆ. ಮಿಡಲ್ ಈಸ್ಟ್ ಸೆಂಟ್ರಲ್ ಏಷ್ಯಾಗೆ ಭಾರತದ ಗೇಟ್ವೇ ತರ ಕೆಲಸ ಮಾಡುತ್ತೆ. ಸ್ನೇಹಿತರೆ, ಕಳೆದ ಏಪ್ರಿಲ್ನಲ್ಲಷ್ಟೇ ಮಯನ್ಮಾರ್ನ ಸಿಟ್ವೆ ಬಂದರಿನಲ್ಲಿ ಕಾರ್ಯಾಚರಣೆ ನಡೆಸೋಕೆ ಇಂಡಿಯನ್ ಪೋರ್ಟ್ಸ್ ಗ್ಲೋಬಲ್ ಸಂಸ್ಥೆಗೆ ಅಪ್ರೂವಲ್ ಸಿಕ್ಕಿತ್ತು. ಸೊ ಪೂರ್ವದಲ್ಲಿ ಸಿಟ್ವೆ ಪೋರ್ಟ್ ಮೂಲಕ ಕನೆಕ್ಟಿವಿಟಿ ವ್ಯಾಪಾರ ಜಾಸ್ತಿ ಆದರೆ ಪಶ್ಚಿಮದಲ್ಲಿ ಚಬಹಾರ್ ಇನ್ನಷ್ಟು ಬೂಸ್ಟ್ ಕೊಡುತ್ತೆ. ಇದೇ ರೀತಿ ಭಾರತ ಬಾಂಗ್ಲಾದ ಮೊಂಗ್ಲಾ ಹಾಗೂ ಚಿತ್ತಗಾಂಗ್ ಪೋರ್ಟ್ಗಳನ್ನು ಕೂಡ ಯೂಸ್ ಮಾಡ್ತಾ ಇದೆ. ಅದಾನಿ ಸಮೂಹ ಕೂಡ ಇಸ್ರೇಲ್ನ ಹೈಫಾ ಬಂದರನ್ನ ಮತ್ತೊಂದು ಸಂಸ್ಥೆ ಜೊತೆ ಸೇರಿ ಮ್ಯಾನೇಜ್ ಮಾಡೋಕೆ ಶುರು ಮಾಡಿದೆ. ಅದಾನಿ ಪೋರ್ಟ್ ಲಂಕಾದ ಕೊಲಂಬೋ ಬಂದರಿನ ವೆಸ್ಟ್ ಕಂಟೈನರ್ ಟರ್ಮಿನಲ್ ಅನ್ನ ಕೂಡ ಮ್ಯಾನೇಜ್ ಮಾಡ್ತಾ ಇದೆ.